ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ದೇವ್ರ ಪೂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಪ್ಪಗೆ BP check ಮಾಡ್ತಾ ಇದ್ದೀನಿ. ಸೊ BP ಎಷ್ಟು ಬಂತು ಅಂತ ನೀವೇ ನೋಡಿ. ಹಾಗೆ ಇವತ್ತು ಆ್ಯಪಲ್ ಜ್ಯೂಸ್ ಮಾಡಿಕೊಂಡೆ, ಪಾಪುನ ವಾಕಿಂಗ್ ಕರ್ಕೊಂಡೋದೆ, ಇವತ್ತು ನವರಾತ್ರಿ ಪೂಜೆನೂ ಕೂಡ ಮಾಡಿದೆ. ಸೊ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಒಬ್ಬಂಟಿಯಾಗಿ ಬದುಕ್ತಾ ಇರೋ, ಒಂಟಿ ಜೀವನ ನಡೆಸ್ತಾ ಇರೋ ಹೆಣ್ಮಕ್ಳಿಗೆ. ಈಗಿನ ಈ ಸಮಾಜದಲ್ಲಿ ಒಬ್ಬ ಪುರುಷ ಒಂಟಿಯಾಗಿ ಅದು ಸೇಫಾಗಿ ಜೀವನ ಮಾಡೋದೇ ತುಂಬ ಕಷ್ಟಕರವಾಗಿದೆ ಅಲ್ವಾ? ಯಾಕಂದರೆ ಗೊತ್ತಲ್ಲ ಈ ದೇಶದಲ್ಲಿ ಏನೆಲ್ಲ ನಡೀತಿದೆ ಅಂತ. ಅಂಥದ್ರಲ್ಲಿ ಒಬ್ಬ ಮಹಿಳೆ ಒಂಟಿಯಾಗಿ ಜೀವನ ನಡೆಸ್ತಾಳೆ ಅಂದರೆ ನಿಜಕ್ಕೂ ಆಶ್ಚರ್ಯನೇ. ಯಾರೆಲ್ಲ ಒಬ್ಬರೇ ಜೀವನ ಮಾಡ್ತಾಯಿದ್ದೀರಲ್ಲ, ನಿಜಕ್ಕೂ ನಿಮಗೆಲ್ಲ ಬಂಡು ಧೈರ್ಯನೇ ಇರಬೇಕು. ಯಾಕಂದರೆ ದಿನನಿತ್ಯ ಸಹ ಕುಟುಂಬದಲ್ಲಿ ಬದುಕೋ ನಮಗೆ ಒಂದು ದಿನ ಒಂಟಿಯಾಗಿರಬೇಕು ಅಂದರೆ ತುಂಬ ಬೇಜಾರಾಗುತ್ತೆ. ಅದೆಲ್ಲ ಬೇಡ, 10 ನಿಮಿಷ ಬಸ್ ಸ್ಟಾಪಲ್ಲಿ ಬಸ್ಗೋಸ್ಕರ ಒಬ್ಬರೇ ಕಾಯಬೇಕಂದ್ರೆ ನಮಗೆ ಕಷ್ಟ, ಇನ್ನಾಗಲ್ಲಪ್ಪ ಅಂತೀವಿ. ಅಂಥದ್ರಲ್ಲಿ ನೀವು ಜೀವನ ಪೂರ್ತಿ ಒಂಟಿಯಾಗಿ ಜೀವನ ಮಾಡ್ತಾಯಿದ್ದೀರಾ ಅಂದರೆ ನಿಜಕ್ಕೂ ನೀವು ಗ್ರೇಟ್. ಅದರಲ್ಲಿ ಸಂತೋಷವಾಗಿ ಜೀವನ ನಡೆಸ್ತಾ ಇದ್ದೀರಾ ಅಂದರೆ ನಿಮಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ಆತ್ಮಶಕ್ತಿ, ಆತ್ಮವಿಶ್ವಾಸ, ಸ್ವಾಭಿಮಾನ ಅನ್ನೋ ಶಕ್ತಿ ಇರೋದಕ್ಕೆ ನೀವು ಒಬ್ಬಂಟಿಯಾಗಿ ಬದುಕ್ತಾ ಇದ್ದೀರಾ. ಎಲ್ಲರೂ ಹೀಗೆ ಇರೋಕ್ಕೆ ಸಾಧ್ಯ ಇಲ್ಲ ಬಿಡಿ. ಒಬ್ಬರ ಮನಸ್ಸು ಒಂದೊಂದು ರೀತಿ ಇರುತ್ತೆ ಅಲ್ವಾ? ಕೆಲವರು ಒಂಟಿಯಾಗಿ ಅನಾಥರಾಗಿ ಬದುಕ್ತಾ ಇದ್ದೀವಿ ನಾವು ಅಂತ ತುಂಬ ಕೊರಗ್ತಾರೆ, ನೋವು ತಿಂತಾರೆ, ದಿನ ಕಣ್ಣೀರು ಕೂಡ ಹಾಕ್ತಾರೆ. ನನಗೆ ಯಾರೂ ಇಲ್ಲ, ಇನ್ನು ಯಾರಿಗಾಗಿ ನಾನು ಬದುಕಬೇಕು, ಈ ಒಂಟಿ ಜೀವನ ನನಗೆ ಬೇಕಾ ಅಂತ ಚಿಂತೆಯಲ್ಲೇ ಹೇಗೋ ದಿನ ಕಳೀತಾ ಇರ್ತಾರೆ. ಇಂಥವ್ರಿಗೆ ನಾನು ಹೇಳೋದೇನೆಂದರೆ, ಪ್ರಪಂಚ ತುಂಬ ದೊಡ್ಡದು, ಅದರಲ್ಲಿ ನಮ್ಮ ದೇಶದಲ್ಲಿ ಜನಸಂಖ್ಯೆ ತುಂಬಾ ಇದ್ದಾರೆ. ಅದರಲ್ಲೂ ನಮ್ಮ ದೇಶ ಜನಸಂಖ್ಯೆಯಲ್ಲಿ 2ನೇ ಸ್ಥಾನದಲ್ಲಿದೆ ಅಲ್ವಾ? ಸೊ ನಾವು ಒಂಟಿ ಅಲ್ಲ, ನೋಟ್ this point ಅಂತಲೇ ಹೇಳ್ಬೋದು. ನೀನು ಒಬ್ಬಂಟಿ ಅಂತ ಅಂದ್ಕೊಂಡ್ರೆ ನೀನು ಒಬ್ಬಂಟಿನೇ, ಎಲ್ಲರೂ ನಮ್ಮವರೇ, ಎಲ್ಲರಲ್ಲೂ ನಾನು ಒಬ್ಬಳು ಅಂತ ಬದುಕಿದ್ರೆ we can survive. ನೀನು ಹೇಳ್ದಷ್ಟು ಸುಲಭ ಅಲ್ಲಮ್ಮ ಒಬ್ಬಳೇ ಬದುಕೋದು ಅಂತೀರಾ?
ಸೊ ಹೌದು, ನಿಜ, ಒಂಟಿ ಜೀವನ ಸುಲಭ ಅಲ್ಲ. ಹಾಗಂತ ನಾನು ಅನಾಥೆ, ಒಂಟಿ, ಯಾರೂ ಇಲ್ಲ ಅಂತ ಕೊರಗಿದ್ರೆ ಏನು ಪ್ರಯೋಜನ ಹೇಳಿ? ಯಾರೂ ಇಲ್ಲದೇ ಇರೋರಿಗೆ ಆ ಪರಶಿವನೇ ಎಲ್ಲ ಅಂತಾರೆ. ದೇವ್ರನ್ನ ನಂಬಿ ಜೀವನ ನಡೆಸ್ಬೇಕು ಅಷ್ಟೇ ನಾವು. ಸೊ ನೀನೇನೋ ಹೇಳ್ತೀಯ ಬಿಡಮ್ಮ, ಒಂಟಿ ಜೀವನ ಕಂಡೋರ್ಗೆ ಗೊತ್ತಾಗುತ್ತೆ ಅಂತೀರಾ? ಸೊ ಬದುಕಲೇಬೇಕು. ಯಾಕೆ ಕೊರೋನಾ ಬಂದಾಗ ಎಷ್ಟೋ ಜನ ತಮ್ಮ ಫ್ಯಾಮಿಲಿಗೆ ದೂರವಾಗಿ ಕೋವಿಡಲ್ಲಿ ಲಾಕ್ಡೌನ್ ಆಗಿ ಇರಲಿಲ್ವಾ? ಸೊ ಇವೆಲ್ಲ ಮನಸ್ಸಿದ್ರೆ ಮಾರ್ಗ. ಬದುಕಬೇಕು ಅಂದ್ಕೊಳ್ಳೋರಿಗೆ ನೂರೆಂಟು ದಾರಿ, ಸಾಯಬೇಕು ಅಂದ್ಕೊಳ್ಳೋರಿಗೆ ಒಂದೇ ದಾರಿ, ಅದು ಸಾವು, ಸೂಸೈಡ್ ಮಾಡ್ಕೊಳ್ಳೋದಷ್ಟೇ. ಏಡಿ ಯಾಕೆ ಸತ್ರೆ ಏನು ಪ್ರಯೋಜನ? ಈಗ ನೀನು ಹೇಳಮ್ಮ, ಒಂಟಿಯಾಗಿ ಹೇಗೆ ಸಂತೋಷವಾಗಿ ಬದುಕ್ಬೋದು ಅಂತ ಕೇಳಿದ್ರೆ ನಾನು ಹೇಳೋ ಉತ್ತರ ಏನು ಅಂದರೆ, ನಿಮ್ಮ ಲೈಫು ನೀವೇ ಚೇಂಜ್ ಮಾಡ್ಕೊಳ್ಬೇಕು. ಬದುಕಬೇಕು ಅಂದರೆ ಚೇಂಜ್ ಆಗಲೇಬೇಕು. ಬದಲಾವಣೆ ಜಗದ ನಿಯಮ ಅಂತಾರಲ್ಲ ಹಾಗೆ. ಒಂದು ನಾಯಿ ಮರಿ ತಂದು ಸಾಕಿದ್ರೆ ನಮ್ಮ ಜೊತೆ ಒಂದು ಜೀವ ಬದುಕ್ದಂಗೆ ಆಗುತ್ತಲ್ವಾ? ನಾಯಿಗಿಂತ ನಿಯತ್ತಾದ ಪ್ರಾಣಿ ಬೇಕಾ? ಸೊ ಆ ಮುಗ್ಧ ಜೀವನ ಎಷ್ಟು ಪ್ರೀತಿ ಕೊಡುತ್ತೆ ಅಂದರೆ ಯಾವ ಮನುಷ್ಯನ ಆ ಪ್ರೀತಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಪ್ರೀತಿಯಿಂದ ನಾಯಿನ ಸಾಕಿರೋರಿಗೆ ಈ ಅನುಭವ ಆಗಿರುತ್ತೆ. ಒಂದೆರಡು ಮೂರು ಪಕ್ಷಿಗಳನ್ನ ತಂದು ಸಾಕಿದ್ರು ಸಾಕು, ಗುಡ್ ಮಾರ್ನಿಂಗ್ ಹೇಳೋಕ್ಕೆ ನಮಗೆ ಪಕ್ಷಿಗಳ ಚಿಲಿಪಿಲಿನೇ ಸಾಕು. ಗಿಡಗಳನ್ನ ಬೆಳೆಸಿದ್ರೆ ಈವ್ನಿಂಗು ಮಾರ್ನಿಂಗು ನಾವು ಕಾಫಿ ಕುಡಿಯೋ ಟೈಮಲ್ಲಿ ಒಳ್ಳೆ ಕಂಪ್ನಿ ಕೊಡುತ್ತೆ. ಒಂದು ಒಳ್ಳೆ ಬುಕ್ ಓದೋ ಅಭ್ಯಾಸ ಮಾಡಿಕೊಂಡ್ರೆ ಸಾಕು, ಪುಸ್ತಕ ಓದ್ತಾನೆ ಸಮಯ ಕಳೀಬೋದು. ನಮ್ಮ ಲೈಫಲ್ಲಿ ಒಳ್ಳೆ ಅಭ್ಯಾಸಗಳು ಮಾಡಿಕೊಂಡ್ರೆ ಸಾಕು, ಮೋಸ್ಟ್ ಬ್ಯುಸಿಯೆಸ್ಟ್ ಪರ್ಸನ್ ನಾವೇ ಆಗಿರ್ತೀವಿ. ಇನ್ನು ಪಾರ್ಕ್ಗೆ, ಲೈಬ್ರರಿಗೆ, ಟೆಂಪಲ್ಗೆ ಅಂತ ಹೋದರೆ ಹೊಸ ವ್ಯಕ್ತಿಗಳು ಪರಿಚಯ ಆಗುತ್ತೆ. ಒಳ್ಳೆ ವ್ಯಕ್ತಿಯ ಸ್ನೇಹ ಮಾಡಿದ್ರೆ ಕಷ್ಟ ಕಾಲದಲ್ಲಿ ಅವ್ರು ನಮ್ಗೆ ಸಹಾಯನೂ ಮಾಡ್ತಾರೆ. ಏನಂತೀರಾ? ಇನ್ನು ಈ ಕ್ರಿಕೆಟ್ ಬಾಲ್ನ ಹತ್ರದಿಂದ ನೋಡಿದ್ರೆ ದೊಡ್ಡದಾಗೆ ಕಾಣುತ್ತೆ ಅಲ್ವಾ? ಅದೇ ಬಾಲ್ನ ದೂರದಿಂದ ನೋಡಿದ್ರೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ಹಾಗೆ ನಮ್ಮ ಪ್ರಾಬ್ಲಮ್ಸು ಅಷ್ಟೆ, ಹತ್ರದಿಂದ ನೋಡಿದ್ರೆ ದೊಡ್ಡದು ಅನಿಸುತ್ತೆ, ತುಂಬ ದೂರದಿಂದ ನೋಡಿದ್ರೆ ಏ ಇದೇನೋ ಚಿಕ್ಕದಾಗಿದೆ ಅಂತ ಅನಿಸುತ್ತೆ. ಸೊ ನಾವು ಬಂದಿದ್ದು ಒಂಟಿಯಾಗಿ ಅಂದಮೇಲೆ ಸಾಯೋದು ಒಂಟಿಯಾಗೆ. ಸೊ ಅಂದಮೇಲೆ ಒಂಟಿಯಾಗಿ ಬದುಕಕ್ಕೆ ಯಾಕೆ ಕಷ್ಟ ಅಲ್ವಾ? ಸೊ ಫ್ರೆಂಡ್ಸ್, ಈ ವಿಷಯ ಯಾಕೆ ಹೇಳಿದೆ ಅಂದರೆ, ಇವತ್ತು ನಮ್ಮ ಮನೆಗೆ ಒಬ್ಬರು ಬಂದಿದ್ದರು ಅಜ್ಜಿ. ಅವರು ತುಂಬ ವರ್ಷಗಳಿಂದ ಒಂಟಿಯಾಗಿ ಬದುಕ್ತಾ ಇದ್ದಾರೆ. ಅದು ಈ ವಯಸ್ಸಿನಲ್ಲಿ ತುಂಬ ವಯಸ್ಸಾಗಿದೆ ಅವ್ರಿಗೆ. ಅದಕ್ಕೆ ನಾನು ಒಂಟಿ ಜೀವನ ನಡೆಸೋ ಎಲ್ಲ ನನ್ನ ಸ್ಟ್ರಾಂಗ್ ವುಮೆನ್ಸ್ಗೆ ಈ ವಿಡಿಯೋ ಡೆಡಿಕೇಶನ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಈ ವಿಡಿಯೋ ಎಂಡ್ ಮಾಡೋ ಸಮಯ ಬಂದಿದೆ. ತುಂಬಾ ಮಾತಾಡಿಬಿಟ್ಟೆ ಅನಿಸುತ್ತೆ. ಸೊ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಎಲ್ಲರೂ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಹ್ಯಾಪಿಯಾಗಿ ಚೆನ್ನಾಗಿ ಇರಿ ಅಂತ ಹೇಳ್ತಾ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. ಮತ್ತೆ ನಾನು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ thank you so much. Okay friends, bye everyone.